ನಮಸ್ಕಾರ, ಬನ್ನಿ ಇವತ್ತು ನಾವು ಜ್ಯೋತಿಷ್ಯಶಾಸ್ತ್ರದ ಅತ್ಯಂತ ಗೂಢವಾದ ರಾಶಿ ಅಂದ್ರೆ ವೃಶ್ಚಿಕ ರಾಶಿಯ ಆಳಕ್ಕೆ ಇಳಿಯೋಣ. ಅವರ ವ್ಯಕ್ತಿತ್ವದೊಳಗೆ ಅಡಗಿರುವ, ಕೆಲವೊಮ್ಮೆ ಅವರಿಗೆ ಗೊತ್ತಿರದ ಮೂರು ಅದ್ಭುತ ಸಾಮರ್ಥ್ಯಗಳ ರಹಸ್ಯವನ್ನ ಭೇದಿಸೋಣ. ಈ ನಿಗೂಢತೆಯ ಸಾಗರದಲ್ಲಿ ಮುಳುಗೇಳೋಕೆ ಸಿದ್ಧರಾಗಿ. ಯಾರ ಮೌನ ಬಿರುಗಾಳಿಗಿಂತ ಹೆಚ್ಚು ಸದ್ದು ಮಾಡುತ್ತೋ, ಯಾರ ಹೆಸರನ್ನ ಕೇಳಿದ್ರೇನೆ ಎದುರಾಳಿಯ ಎದೆಯಲ್ಲಿ ಒಂದು ಕ್ಷಣ ನಡುಕ ಹುಟ್ಟುತ್ತೋ ಅದೇ ವೃಶ್ಚಿಕ ರಾಶಿ. ಈ ಒಂದು ವಾಕ್ಯ ಅವರ ವ್ಯಕ್ತಿತ್ವದ ಅಗಾಧತೆಯನ್ನ ಪರಿಚಯ ಮಾಡಿಕೊಡುತ್ತೆ. ಸರಿ, ಹಾಗಿದ್ರೆ ಮೊದಲು ವೃಶ್ಚಿಕ ರಾಶಿಯವರ ಈ ಗೂಢ ಸ್ವಭಾವ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಯಾಕೆಂದ್ರೆ ಅವರನ್ನ ಅರಿಯೋದು ಅಷ್ಟು ಸುಲಭವಲ್ಲ. ಅವರ ಜೀವನವೇ ಒಂದು ಬಿಡಿಸಲಾಗದ ಕಗ್ಗಂಟು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡೋದಾದ್ರೆ ವೃಶ್ಚಿಕ ರಾಶಿಯು ಕಾಲಪುರುಷನ 8ನೇ ಮನೆಯ ಅಧಿಪತಿ. ಈ 8ನೇ ಮನೆ ಅಂದ್ರೆ ಮೃತ್ಯು, ಆಯುಷ್ಯ ಮತ್ತು ಆಳವಾದ ರಹಸ್ಯಗಳನ್ನ ಪ್ರತಿನಿಧಿಸೋ ಸ್ಥಾನ. ಬಹುಶಃ ಇದೇ ಕಾರಣಕ್ಕೇನೋ ಅವರ ಜೀವನದ ಸುತ್ತ ಯಾವಾಗಲೂ ಒಂದು ನಿಗೂಢತೆಯ ಪರದೆ ಇದ್ದೇ ಇರುತ್ತೆ. ನೋಡಿ, ತುಂಬಾ ಜನ ಇವರನ್ನ ಅಹಂಕಾರಿಗಳು ಅಥವಾ ಸಿಡುಕಿನ ಸ್ವಭಾವದವರು ಅಂತ ತಪ್ಪಾಗಿ ಅಂದ್ಕೊಂಡ್ಬಿಡ್ತಾರೆ. ಆದರೆ ಅದು ಅವರ ನಿಜವಾದ ಗುಣ ಅಲ್ಲ, ಅದು ಅವರೊಳಗಿರೋ ಶಕ್ತಿಯುತ ಅಗ್ನಿಯ ಒಂದು ಕಿಡಿಯಷ್ಟೇ. ಬನ್ನಿ, ಈಗ ಆ ಅಗ್ನಿಯ ಹಿಂದಿರೋ ನಿಜವಾದ ಸಾಮರ್ಥ್ಯಗಳೇನು ಅಂತ ನೋಡೋಣ. ವೃಶ್ಚಿಕ ರಾಶಿಯವರ ಮೊದಲನೇ ಮತ್ತು ಅತೀ ತೀಕ್ಷ್ಣವಾದ ಸಾಮರ್ಥ್ಯ ಅಂದ್ರೆ ಎಕ್ಸ್ರೇ ದೃಷ್ಟಿ. ಹೌದು, ಇದನ್ನ ಎಕ್ಸ್ರೇ ವಿಷನ್ ಅಂತಾನೆ ಹೇಳಬಹುದು. ಅಷ್ಟೊಂದು ವಿಶೇಷವಾದ ಗ್ರಹಣ ಶಕ್ತಿ ಇದು. ಈ ಒಂದು ಅದ್ಭುತ ಶಕ್ತಿ ಮೂಲ ಅವರ ಅಂತಃಪ್ರಜ್ಞೆ. ಅಂದ್ರೆ ನಮ್ಮ ಥರ ಸಾಮಾನ್ಯ ಜನ ಕಣ್ಣಿಗೆ ಕಾಣೋದನ್ನ ನಂಬಿದ್ರೆ, ವೃಶ್ಚಿಕ ರಾಶಿಯವರು ಕಣ್ಣಿಗೆ ಕಾಣದೇ ಇರೋ ಸತ್ಯವನ್ನ ನೋಡ್ಬಲ್ರು, ಅದನ್ನ ಅನುಭವಿಸಬಲ್ರು. ಅದೇ ಅವರ ವಿಶೇಷತೆ. ಇನ್ನೊಂದು ಸ್ವಲ್ಪ ಸರಳವಾಗಿ ಹೇಳಬೇಕು ಅಂದ್ರೆ, ಇಡೀ ಜಗತ್ತು ಮಾತಿನ ಪದಗಳನ್ನ ಕೇಳ್ತಾ ಇದ್ರೆ ವೃಶ್ಚಿಕ ರಾಶಿಯವರು ಆ ಮಾತಿನ ಹಿಂದಿರೋ ಉದ್ದೇಶವನ್ನ ಸ್ಕ್ಯಾನ್ ಮಾಡ್ತಿರ್ತಾರೆ. ಬೇರೆಯವ್ರ ಮುಖ ನೋಡ್ತಾರೆ, ಇವರು ಮುಖವಾಡದ ಹಿಂದಿರೋ ನಿಜವಾದ ಭಾವನೆಯನ್ನ ಓದ್ತಾರೆ. ಅವರು ಸತ್ಯವನ್ನ ಗ್ರಹಿಸ್ತಾರೆ, ಕೇವಲ ಕೇಳಿಸ್ಕೊಳ್ಳೋದಿಲ್ಲ. ಅವರ ಮನಸ್ಸಿದೆಯಲ್ಲ, ಅದೊಂದು ರೀತಿ ಮೆಂಟಲ್ ಸ್ಕ್ಯಾನರ್ ಇದ್ದಾಗೆ. ಎದುರುಗಡೆ ಇರೋ ವ್ಯಕ್ತಿ ಮನಸ್ಸಿನಲ್ಲಿರೋ ಸುಳ್ಳು, ಅಸೂಯೆ ಅಥವಾ ಯಾವುದೇ ಗುಪ್ತ ಉದ್ದೇಶ ಇದನ್ನವರು ಬಾಯ್ಬಿಡೋಕು ಮೊದಲೇ ಪತ್ತೆ ಹಚ್ಚಬಲ್ರು. ಅದಕ್ಕೆ ನೋಡಿ, ಇವ್ರನ್ನ ಮೋಸ ಮಾಡೋದಂದ್ರೆ ಅದು ಬಹುತೇಕ ಅಸಾಧ್ಯದ ಮಾತು. ಸರಿ, ಈಗ ಎರಡನೇ ವಿಶೇಷತೆಗೆ ಬರೋಣ. ಇದು ಇದೆಯಲ್ಲ, ಸೋಲನ್ನೇ ಮೆಟ್ಟಿ ನಿಲ್ಲೋ, ಬೂದಿಯಿಂದ ಪುಟಿದೇಳೋ ಫೀನಿಕ್ಸ್ ಹಕ್ಕಿಯ ಗುಣ. ಒಂದು ಮಾತು ಅವರ ಜೀವನದ ಸಾರಾಂಶವನ್ನ ಇಷ್ಟು ಅದ್ಭುತವಾಗಿ ಹೇಳ್ತಂದ್ರೆ, ಯಾವಾಗ ಇಡೀ ಪ್ರಪಂಚ ಅಯ್ಯೋ ಇವ್ರ ಕತೆ ಮುಗೀತು ಅಂತ ಅನ್ಕೊಳ್ತೋ, ಸರಿಯಾಗಿ ಅದೇ ಹೊತ್ತಿಗೆ ಅವರು ಮೊದಲಿಗಿಂತ ಜಾಸ್ತಿ ಶಕ್ತಿಶಾಲಿಯಾಗಿ ಒಂದು ಹೊಸ ರೂಪದಲ್ಲಿ ವಾಪಸ್ ಬರ್ತಾರೆ. ಈ ಪುನರ್ಜನ್ಮದ ಪ್ರಕ್ರಿಯೆ ಇದೆಯಲ್ಲ, ಇದು ಮೂರು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇದು ಪತನ, ಅಂದ್ರೆ ನಂಬಿಕೆ ದ್ರೋಹ, ದೊಡ್ಡ ಆರ್ಥಿಕ ನಷ್ಟ ಅಥವಾ ತೀವ್ರವಾದ ನೋವು, ಹೀಗೇನಾದ್ರೂ ಒಂದು ದೊಡ್ಡ ಹೊಡೆತ ಬೀಳುತ್ತೆ.
ಎರಡನೇ ಹಂತ ರೂಪಾಂತರ. ಇಲ್ಲಿ ಅವರು ಆ ನೋವನ್ನೇ ತಮ್ಮ ಇಂಧನವನ್ನಾಗಿ ಮಾಡಿಕೊಳ್ತಾರೆ. ಅದನ್ನೇ ಒಂದು ದೊಡ್ಡ ಶಕ್ತಿಯಾಗಿ ಪರಿವರ್ತಿಸಿಕೊಳ್ತಾರೆ. ಮತ್ತು ಕೊನೆಗೆ ಮೂರನೇ ಹಂತ ಪುನರ್ಜನ್ಮ. ಅದೇ ಬೂದಿಯಿಂದ ಮೊದಲಿಗಿಂತ ಎಷ್ಟೋ ಪಟ್ಟು ಬಲಿಷ್ಠರಾಗಿ ಮೇಲೆದ್ದು ಬರ್ತಾರೆ. ಅದಕ್ಕೆ ಹೇಳೋದು, ವೃಶ್ಚಿಕ ರಾಶಿಯವರ ಜೀವನ ಅನ್ನೋದು ಯಾವತ್ತೂ ಒಂದು ನೇರ ರಸ್ತೆ ಅಲ್ಲ. ಅದು ಆಳವಾದ ಪತನಗಳು ಮತ್ತು ಅದಕ್ಕಿಂತಲೂ ಪ್ರಬಲವಾದ ಏಳಿಗೆಗಳ ಒಂದು ಸರಣಿ. ಬೀಳೋ ಪ್ರತಿ ಪೆಟ್ಟು ಕೂಡ ಅವರನ್ನ ಇನ್ನಷ್ಟು ಎತ್ತರಕ್ಕೆ ಹಾರಿಸೋಕೆ ಸಿದ್ಧ ಮಾಡುತ್ತೆ. ಇನ್ನು ಮೂರನೇ ಮತ್ತು ಅಷ್ಟೇ ಪ್ರಭಾವಶಾಲಿಯಾದ ಗುಣ, ಅದೇ ಅವರ ಸಮ್ಮೋಹಕ ಪ್ರಭಾವ, ಅಂದ್ರೆ ಹಿಪ್ನಾಟಿಕ್ ಆರಾ ಅಂಟಾರಲ್ಲ ಹಾಗೆ. ಇವರ ಬಗ್ಗೆ ಒಂದು ಕುತೂಹಲಕಾರಿ ವಿಷಯ ಅಂದ್ರೆ, ಜನರಿಗೆ ಇವರ ಬಗ್ಗೆ ತಟಸ್ಥ ಭಾವನೆ ಅನ್ನೋದೇ ಇರೋದಿಲ್ಲ. ಒಂದೋ ಇವರನ್ನ ತುಂಬಾ ಆಳವಾಗಿ ತೀವ್ರವಾಗಿ ಪ್ರೀತಿಸ್ತಾರೆ, ಇಲ್ಲ ಅಂದ್ರೆ ಇವರಿಂದ ಅಂತರ ಕಾಯ್ದುಕೊಳ್ತಾರೆ. ಇಷ್ಟ ಅಥವಾ ಕಷ್ಟ ಅಷ್ಟೇ. ಮಧ್ಯಮ ಮಾರ್ಗಕ್ಕೆ ಇಲ್ಲಿ ಜಾಗವೇ ಇಲ್ಲ. ಹಾಗಿದ್ರೆ ಈ ಅಯಸ್ಕಾಂತೀಯ ಆಕರ್ಷಣೆಗೆ ಕಾರಣವಾದರೂ ಏನು? ಅವರ ತೀಕ್ಷ್ಣವಾದ ಕಣ್ಣುಗಳು, ಮಾತಿನಲ್ಲಿರುವ ಒಂದು ಗಾಂಭೀರ್ಯ ಮತ್ತೆ ಜನರನ್ನ ತನ್ನತ್ತ ಸೆಳೆಯೋ ಆ ನಿಗೂಢ ವ್ಯಕ್ತಿತ್ವ. ಅವರು ಪ್ರೀತಿಸಿದ್ರೆ ಸಾಗರದಷ್ಟೇ ಆಳವಾಗಿ ಪ್ರೀತಿಸ್ತಾರೆ. ಆದರೆ ದ್ರೋಹ ಮಾಡಿದ್ರೆ ಅವರ ದ್ವೇಷ ಕೂಡ ಅಷ್ಟೇ ಪ್ರಚಂಡವಾಗಿರುತ್ತೆ. ಈ ಒಂದು ವಿಶೇಷ ಪ್ರಭಾವದಿಂದ ಏನಾಗುತ್ತೆ ಅಂದ್ರೆ, ಅವರು ಎಲ್ಲೇ ಇರಲಿ ಆ ಪರಿಸ್ಥಿತಿ ಮೇಲೆ ಅವರಿಗೆ ಒಂದು ಸಹಜವಾದ ಹಿಡಿತ ಸಿಕ್ಬಿಡುತ್ತೆ. ಅದು ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಆಫೀಸ್ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು. ಪರಿಸ್ಥಿತಿಯನ್ನ ತಮ್ಮ ಕಂಟ್ರೋಲ್ನಲ್ಲಿಟ್ಕೊಳ್ಳೋ ಸಾಮರ್ಥ್ಯ ಅವರಲ್ಲಿ ಸಹಜವಾಗೇ ಬಂದಿರುತ್ತೆ. ಆದ್ರೆ ಇಷ್ಟೆಲ್ಲ ಅದ್ಭುತ ಶಕ್ತಿಗಳ ಜೊತೆಗೆ ಒಂದು ದೊಡ್ಡ ಅಪಾಯ ಕೂಡ ಅಡಗಿದೆ. ಈಗ ಆ ಅಂತಿಮ ಮತ್ತು ಬಹುಮುಖ್ಯವಾದ ಎಚ್ಚರಿಕೆಯ ಬಗ್ಗೆ ನೋಡೋಣ. ಅದೇ ಚೇಳಿನ ಕೊಂಡಿ. ವೃಶ್ಚಿಕ ರಾಶಿಯವರನ್ನ ಸ್ವಯಂ ವಿನಾಶದ ಹಾದಿಯ ತಳ್ಳಬಲ್ಲ ಒಂದೇ ಒಂದು ವಿಷ ಅಂದ್ರೆ ಅದು ಸೇಡು. ಚೇಳು ಕೆಲವೊಮ್ಮೆ ಅಪಾಯ ಬಂದಾಗ ತನ್ನ ಕೊಂಡಿಯಿಂದ ತನಗೇ ಚುಚ್ಕೊಳ್ತಂತೆ. ಹಾಗೆ ಇವರೊಳಗಿನ ದ್ವೇಷ, ಪ್ರತೀಕಾರದ ಕಿಚ್ಚು ಬೇರೆಯವರಿಗಿಂತ ಹೆಚ್ಚಾಗಿ ಅವರಿಗೆ ಹಾನಿ ಮಾಡೋ ಸಾಧ್ಯತೆ ಇರುತ್ತೆ. ಅವರ ಮುಂದೆ ಯಾವಾಗಲೂ ಎರಡು ದಾರಿಗಳಿರ್ತವೆ. ಒಂದು, ದ್ವೇಷ ಮತ್ತೆ ಸೇಡು ತೀರಿಸ್ಕೊಳ್ಳೋದ್ರಲ್ಲೇ ತಮ್ಮೆಲ್ಲ ಶಕ್ತಿಯನ್ನ ವ್ಯರ್ಥ ಮಾಡೋ ವಿನಾಶದ ಹಾದಿ. ಇನ್ನೊಂದು, ಕ್ಷಮಿಸಿ ಮುಂದೆ ಹೋಗೋದು, ಸ್ವಬೆಳವಣಿಗೆಯ ಕಡೆಗೆ ಗಮನ ಕೊಡೋ ಪ್ರಗತಿಯ ಹಾದಿ. ತಮ್ಮ ಅಗಾಧ ಶಕ್ತಿಯನ್ನ ಹಳೆ ಗಾಯಗಳನ್ನ ಕೆರೆಯೋಕ್ ಬಳಸದೆ ಒಂದು ಒಳ್ಳೆ ಭವಿಷ್ಯವನ್ನ ಕಟ್ಕೊಳ್ಳೋಕ್ ಬಳಸಿದ್ರೆ ಅವರು ಖಂಡಿತ ತಮ್ಮ ನಿಜವಾದ ಸಾಮರ್ಥ್ಯದ ಶಿಖರವನ್ನ ಏರಬಲ್ಲರು. ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಒಂದೇ: ಇಷ್ಟೊಂದು ಅಪಾರವಾದ ಶಕ್ತಿಯನ್ನ ಸೃಷ್ಟಿಗಾಗಿ ಬಳಸಲಾಗುತ್ತಾ ಅಥವಾ ಸಂಹಾರಕ್ಕಾಗಿಯಾ? ಈ ಆಯ್ಕೆ ವೃಶ್ಚಿಕ ರಾಶಿಯವರ ಜೀವನದ ಅತಿದೊಡ್ಡ ಸವಾಲು. ಈ ಒಂದು ಗೂಢವಾದ ಪ್ರಶ್ನೆ ಜೊತೆ ನಿಮ್ಮನ್ನು ಚಿಂತನೆಗೆ ಬಿಡ್ತಾ ಇದ್ದೀನಿ.